ಬೇಸಿಗೆ ಸ್ಟಾರ್ಟ್ ಆದ ತಕ್ಷಣವೇ ಹಪ್ಪಳ ಮಾಡ್ಕೋಬೇಕು, ಸಂಡಿಗೆ ಮಾಡ್ಕೋಬೇಕು ಅಂತ ಎಲ್ಲರೂ ಯೋಚನೆ ಮಾಡ್ತಿರ್ತೀವಿ. ಇವತ್ತು ನಾನೊಂದು ಸೂಪರಾಗಿರೋ, ಈಸಿಯಾಗಿ ಒಬ್ಬರೇ ಮಾಡ್ಕೋಬೋದು, ಅಷ್ಟೊಂದು ಈಸಿಯಾಗಿರೋ ಹಪ್ಪಳದ ರೆಸಿಪಿ ಹೇಳ್ತಾ ಇದ್ದೀನಿ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel Savinenapu. ಇವತ್ತು ನಾನು ಹಪ್ಪಳ ಹೇಗೆ ಮಾಡೋದಂತ ತೋರಿಸಿದ್ದೀನಿ. ಈ ಹಪ್ಪಳಕ್ಕೆ ಅಕ್ಕಿ ನೆನೆಸ್ಬೇಕು, ಬೀಸ್ಕೊಂಬರ್ಬೇಕು, ಹಿಟ್ಟು ಮಾಡಿಸ್ಕೊಂಬರ್ಬೇಕು, ಆ ಥರದ್ದು ಯಾವುದೇ ಟೆನ್ಷನ್ ಇಲ್ಲ. ಎರಡು ಕಪ್ ಅಕ್ಕಿ ಇದ್ದರೆ ಸಾಕು, ನಲವತ್ತರಿಂದ ಐವತ್ತು ಹಪ್ಪಳನ ಆರಾಮಾಗಿ ಮಾಡ್ಕೋಬೋದು. ಮತ್ತು ರುಚಿನೂ ಅಷ್ಟೇ ಅಮೇಝಿಂಗ್ ಆಗಿರುತ್ತೆ. ಇವಾಗ ಈ ಹಪ್ಪಳ ಮಾಡೋಕ್ಕೆ ಯಾರ ಯಾರ ಸಹಾಯನೂ ಬೇಕಾಗಲ್ಲ, ಒಬ್ಬರೇ ಆರಾಮಾಗಿ ಒಂದು ಅರ್ಧ ಗಂಟೆಲೆಲ್ಲ ಮಾಡ್ಕೋಬೋದು. ನಾವು ಬೇಯಿಸ್ಕೊಂಬಿಟ್ರೆ ಸಾಕಾಗುತ್ತೆ. ಹದಿನೈದರಿಂದ ಇಪ್ಪತ್ತು ನಿಮಿಷದಲ್ಲಿ ನಾವು ನಲವತ್ತರಿಂದ ಐವತ್ತು ಹಪ್ಪಳನ ಆರಾಮಾಗಿ ಮನೇಲಿ ಒಬ್ಬರೇ ಮಾಡ್ಕೋಬೋದು. ಈಗ ಹೇಗೆ ಮಾಡ್ದಂತ ನೋಡೋಣ. ನೋಡಿ, ನಾನು ಈ ಗ್ಲಾಸಲ್ಲಿ ಎರಡು ಗ್ಲಾಸಷ್ಟು ಅಕ್ಕಿನ ನೆನೆ ಹಾಕ್ತಾಯಿದ್ದೀನಿ. ಒಂದು ಮಿನಿಮಮ್ ಅಂದರೆ ಒಂದು ಐದರಿಂದ ಆರು ಗಂಟೆ ನೆನೆಬೇಕು. ನಾನಿಲ್ಲಿ ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ರೇಷನ್ ಅಕ್ಕಿಯಿಂದ ಸಂಡಿಗೆ ಹಪ್ಪಳ ಮಾಡಿದ್ರೆ ಚೆನ್ನಾಗಿ ಉಬ್ಬಿ ಬರ್ತವೆ. ನೀವು ನೆನೆ ಹಾಕಿರ್ತೀರ, ಏನಾದರೂ ಕೆಲಸ ಬಂತು ಮಾಡೋಕ್ಕಾಗಲಿಲ್ಲ ಅಂದರೆ ಏನೂ ಆಗಲ್ಲ, ನಿಮಗೆ ಏನು ಟೆನ್ಷನ್ ಮಾಡ್ಕೋಬೇಡಿ. ನೀರು ಚೇಂಜ್ ಮಾಡಿ ಮತ್ತೆ ಬೇ ಹೊಸ ಬೇರೆ ನೀರು ಹಾಕಿ ನೀ ಇಟ್ಟರೆ ಏನೂ ಆಗಲ್ಲ, ಮತ್ತೆ ನೆಕ್ಸ್ಟ್ ಡೇ ಮಾಡ್ಕೋಬೋದು. ಏನಿಲ್ಲ, ನೀರು ಮಾತ್ರ ಚೇಂಜ್ ಮಾಡ್ತಿರಬೇಕು. ಹಾಗಂತ ಮೂರು ನಾಲ್ಕು ದಿನ ಇಡೋಕೆ ಹೋಗ್ಬೇಡಿ, ಎರಡು ದಿನದಲ್ಲಿ ಮಾಡ್ಕೋಬೋದು. ಎರಡು ದಿನ ಮಾಡಿದರೆ ಏನೂ ಆಗಲ್ಲ. ಹಪ್ಪಳ ಮಾಡಬೇಕು ಅಂದ್ಕೊಂಡು ನೆನೆ ಹಾಕಿರ್ತೀವಿ, ಏನೋ ಏನೋ ಕೆಲಸ ಬರುತ್ತೆ, ಮಾಡೋಕ್ಕಾಗಲ್ಲ. ಹಾಗಂತ ರಾತ್ರಿನೂ ಬೆಳಗ್ಗೆ ಮಾಡೋಕ್ಕಾಗಲಿದ್ರೆ ರಾತ್ರಿ ಮಾಡ್ಕೋಬೋದು, ರಾತ್ರಿ ಮಾಡೋಕ್ಕಾಗಲಿಲ್ಲ ಅಂದರೆ ಬೆಳಗ್ಗೆ ಮಾಡ್ಕೋಬೋದು, ಅಡ್ಜಸ್ಟ್ಮೆಂಟಲ್ಲಿ ಮಾಡ್ಕೋಬೋದು.
ಹದಿನೈದರಿಂದ.
ಇಪ್ಪತ್ತು ನಿಮಿಷದಲ್ಲಿ ಹಪ್ಪಳ ಮುಗ್ದೋಗ್ಬಿಡುತ್ತೆ. ನೋಡಿ, ಚೆನ್ನಾಗಿ ನೆಂದಿದ್ದಾವೆ. ಈಗ ಇವನ್ನ ಸೋಸ್ಕೊಳ್ಳೋಣ, ನೀರೆಲ್ಲ ಬಸ್ಕೋಬೇಕು. ನೀರೆಲ್ಲ ಚೆನ್ನಾಗಿ ಬಸ್ಕೊಳ್ಳೋಕ್ಕೆ ಒಂದು ಜಾಲರಿಲಿ ಹಾಕ್ಕೋತಾ ಇದ್ದೀನಿ. ಈಗ ನಾನು ಗ್ಯಾಸ್ ಮೇಲೆ ಒಂದು ಕುಕ್ಕರ್ ಇಟ್ಕೊತಾ ಇದ್ದೀನಿ, ಕುಕ್ಕರಲ್ಲಿ ಮಾಡ್ಕೊತಾ ಇದ್ದೀನಿ. ಒಂದು ಗ್ಲಾಸ್ ಅಕ್ಕಿಗೆ ನಾಲ್ಕು ಗ್ಲಾಸ್ ನೀರು ಹಾಕ್ಕೋಬೇಕು. ಎರಡು ಗ್ಲಾಸ್ ಅಕ್ಕಿಗೆ ನಾನು ಎಂಟು ಗ್ಲಾಸ್ ಆಗೋವಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇದು ಪರ್ಫೆಕ್ಟ್ ಅಳತೆ. ಇಷ್ಟು ನೀರು ಹಾಕಿದರೆ ನಮಗೆ ಕರೆಕ್ಟಾಗಿ ಹಪ್ಪಳ ಬರುತ್ತೆ. ಒಂದು ಸ್ಪೂನಷ್ಟು ಜೀರಿಗೆ ಸೇರಿಸ್ಕೊಂಡಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಅಜ್ವೈನ್ ಸೇರಿಸ್ಕೊಂಡಿದ್ದೀನಿ. ಇಲ್ಲಿ ಒಂದೂವರೆ ಸ್ಪೂನಷ್ಟು ಹಪ್ಪಳದ ಖಾರ ಸೇರಿಸ್ಕೊಂಡಿದ್ದೀನಿ. ಹಪ್ಪಳದ ಖಾರ ಎಲ್ಲ ಕಿರಾಣಿ ಅಂಗಡಿಲೂ ಸಿಗುತ್ತೆ ಕೇಳಿದರೆ. ಇದು ಹಾಕಿದರೆ ಹಪ್ಪಳ ಚೆನ್ನಾಗಿ ರುಚಿಯಾಗುತ್ತೆ ಮತ್ತು ಚೆನ್ನಾಗಿ ಉಬ್ಬಿ ಬರ್ತವೆ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಇಲ್ಲಿ ಒಣ ಮೆಣಸಿನ್ಕಾಯಿ ಪುಡಿ ಹಾಕ್ಕೋತಾ ಇದ್ದೀನಿ. ಮಿಕ್ಸಿಲಿ ಒಣ ಮೆಣಸಿನ್ಕಾಯಿ ತಿರುಗಿಸ್ಕೊಂಡು ಹಾಕ್ಕೋತಾ ಇದ್ದೀನಿ. ನೀವು ಹಸಿಮೆಣ್ಸಿನ್ಕಾಯಿ ಬೇಕಾದರೆ ಹಾಕ್ಕೋಬೋದು. ಹಸಿಮೆಣ್ಸಿನ್ಕಾಯಿ ಶುಂಠಿನ ಮಿಕ್ಸಿ ಮಾಡಿಕೊಂಡು ಕೊನೇಲಿ ಹಾಕ್ಕೋಬೇಕು. ಯಾವಾಗ ಹಾಕಬೇಕು ಅಂತ ಹೇಳ್ತೀನಿ, ಆವಾಗ ಹಾಕ್ಕೋಬೇಕು. ಇದು ಸ್ವಲ್ಪ ಕುದಿ ಬರಬೇಕು. ಕುದಿ ಬರೋ ಟೈಮಲ್ಲಿ ಅಕ್ಕಿ ಸೇರಿಸ್ಕೊಂಡು ಕುಕ್ ಚೆನ್ನಾಗಿ ಕೈ ಆಡಿಕೊಂಡು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿಕೊಂಡು ನಾಲ್ಕರಿಂದ ಐದು ವಿಸಿಲ್ ಕೂಗ್ಸಿದ್ರೆ ಸಾಕಾಗುತ್ತೆ. ಅನ್ನ ಅನ್ನ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ ಅಕ್ಕಿ.
ನೋಡಿ, ಈಗ ನಾಲ್ಕು ವಿಸಿಲ್ ಕೂಗಿಸ್ಕೊಂಡಿದ್ದೀನಿ, ಚೆನ್ನಾಗಿ ಹರಳ್ಕೊಂಡಿದೆ. ಈ ಥರ ಆದಮೇಲೆ ಈ ಥರ ಕೈಯಲ್ಲೇ ಈ ಥರ ಸ್ಮ್ಯಾಶ್ ಮಾಡ್ಕೋಬೇಕು. ನಾವು ಮುದ್ದೆ ಕೂಡಿಸ್ಕೋತೀವಲ್ಲ ಆ ಥರ ಕೂಡಿಸ್ಕೋಬೇಕು. ಬಿಸಿ ಇದ್ದಾಗಲೇ ಈ ಥರ ಕೈಯಲ್ಲೇ ಇದು ಮಾಡ್ಕೋಬೇಕು. ಈಗ ಮಾಡೋದ್ರಿಂದ ನೀಟಾಗಿ ಅಕ್ಕಿ ಅನ್ನ ಎಲ್ಲ ಸ್ಮ್ಯಾಶ್ ಆಗಿ ಈ ಥರ ಸ್ಮೂತ್ ಆಗುತ್ತೆ. ಈಗ ಮಾಡೋದ್ರಿಂದ ಹಪ್ಪಳ ಚೆನ್ನಾಗಿ ಬರುತ್ತೆ, ಕಾಳು ಕಾಳಾಗಿರಲ್ಲ. ನೋಡಿ, ಈಗ ಚೆನ್ನಾಗಾಗಿದೆ. ಈಗ ಇದನ್ನ ಲಿಡ್ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಬಿಡೋಣ. ಈ ಥರ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ನೀವೀಗ ಹಸಿಮೆಣ್ಸಿಕಾಯಿ ಹಾಕಬೇಕು ಅಂದ್ಕೊಂಡರು ಹಸಿಮೆಣ್ಸಿಕಾಯಿ ಶುಂಠಿ ಪೇಸ್ಟ್ನ ಈ ಟೈಮಲ್ಲಿ ಕುಕ್ಕರ್ ಮುಚ್ಚಳ ತೆಗೆದ ತಕ್ಷಣವೇ ಹಾಕಿ ಈ ಥರ ಮಾಡಬೇಕಾದ್ರೆ ಕೂಡಿಸ್ಕೊಂಡ್ಬಿಟ್ರೆ ಸಾಕಾಗುತ್ತೆ. ಅದು ಆವಾಗಲೇ ಹಾಕಿದರೆ ಸಾಕು. ನೋಡಿ, ಈಗ ನನಗೆ ಹಪ್ಳಕ್ಕೆ ಎಷ್ಟು ಬೇಕೋ ಅಷ್ಟು ತೆಗೆದಿಟ್ಕೋತಾ ಇದ್ದೀನಿ. ಒಂದು ಪಾತ್ರೆಯಲ್ಲಿ ತೆಗೆದಿಟ್ಕೊಂಡು ಉಳಿದಿರೋದನ್ನ ಮುಚ್ಚುತ್ತಿದ್ದೀನಿ. ಗಾಳಿಗೆ ಅದು
ಗಾಳಿಗೆ ಅದು ಒರಟು ಒರಟಾಗಿಬಿಡುತ್ತೆ ಮೇಲಿಂದೆಲ್ಲ ಪದ್ರು. ಅದಕ್ಕೆ ಮುಚ್ಚಿಟ್ಬಿಟ್ರೆ ಬಿಸಿ ಹಾಗೆ ಇರುತ್ತೆ. ಮುಚ್ಚಿಟ್ಟು ಇರೋದು ಇವಾಗ ಹಾಕ್ಕೊಂಡಿರೋದನ್ನ ಮಾಡ್ಕೋಬೇಕು. ಮತ್ತೆ ಬೇಕಾದಾಗ ತೆಗೆದು ನಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಮತ್ತೆ ಕ್ಲೋಸ್ ಮಾಡಬೇಕು.
ಇಲ್ಲಿ ಯಾವುದೇ ಲಟ್ಟಣಿಗೆ ಅವಶ್ಯಕತೆ ಇಲ್ಲ, ಯಾವುದೇ ಯಾವುದ್ರದ್ದು ಅವಶ್ಯಕತೆ ಇಲ್ಲ. ಸ್ವಲ್ಪ ತಣ್ಣಗಾದ್ಮೇಲೆ ಎರಡು ಪ್ಲಾಸ್ಟಿಕ್ ಕವರ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಪ್ಲಾಸ್ಟಿಕ್ ಕವರ್ಗೆ ಒಂದು ಸ್ಪೂನಲ್ಲಿ ಆಗೋವಷ್ಟು ಹಪ್ಪಳದ ಹಿಟ್ಟು ಹಾಕ್ಕೊಂಡು ಈ ಥರ ನೋಡಿರಿ ಪ್ಲೇಟಲ್ಲಿ ಈ ಥರ ಪ್ರೆಸ್ ಮಾಡ್ತಾಯಿದ್ದೀನಿ. ಎರಡು ಹಾಳೆಗೂ ಎಣ್ಣೆ ಸೇರಿಸ್ಕೋಬೇಡಿ, ನೀರು ಸೇರಿಸ್ಕೊಳ್ಳಿ ಸಾಕಾಗುತ್ತೆ. ಕೈಗೂ ಅಷ್ಟೇ ಬಿಸಿ ಇದ್ದರೆ ಕೈಯನ್ನು ನೀರಲ್ಲಿ ಎತ್ಕೊಂಡು ಹಿಟ್ಟನ್ನು ತಕ್ಕೊಳ್ಳಿ, ಆವಾಗ ಹಿಟ್ಟು ಕೈಗೆ ಅಂಟ್ಕೊಳ್ಳಲ್ಲ. ನೋಡಿ, ಈ ಥರ ಚೆನ್ನಾಗಿ ಆ ಕಡೆ ಈ ಕಡೆ ಕೈಯಲ್ಲಿ ಅಂದ್ಕೊಂಡ್ರೆ ನಮಗೆ ದಪ್ಪ ಅನಿಸಿದ್ರೆ ತೆಳ್ಳಗೆ ಮಾಡ್ಕೋಬೋದು. ಪ್ಲಾಸ್ಟಿಕ್ ಕವರ್ ಮೇಲೆ ಹಾಕ್ಕೋತಾ ಇದ್ದೀನಿ. ಈ ಥರ ಮಾಡಿಕೊಂಡು ತಕ್ಕೊಂಬಿಟ್ರೆ ಆರಾಮಾಗಿ ಬಂದುಬಿಡುತ್ತೆ. ಎಣ್ಣೆ ಯಾವ ಕಾರಣಕ್ಕೂ ಹಚ್ಕೋಬೇಡಿ, ಎಣ್ಣೆ ಹಚ್ಕೊಳ್ಳೋದ್ರಿಂದ ಸ್ಮೆಲ್ ಬರುತ್ತೆ ಹಪ್ಪಳ. ನೋಡಿ, ಭಾಳ ದಿನ ಇಟ್ಕೊಂಡು ತಿನ್ನೋಕ್ಕಾಗಲ್ಲ. ಈ ಥರ ನಮಗೆ ನಮಗೆ ಹಪ್ಪಳದ ಸೈಜ್ ಸಣ್ಣವೇ ಮಾಡ್ಕೋಬೇಕು.
ಕರಿದ ಮೇಲೆ ಅವು ಸೈಜು ನಾಲ್ಕು ಪಟ್ಟು ಜಾಸ್ತಿ ಆಗ್ತವೆ. ಅದಕ್ಕೆ ನಾವು ಹಪ್ಪಳನ ಸಣ್ಣವೇ ಮಾಡ್ಕೊ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಸಣ್ಣವೇ ಮಾಡ್ಕೋಬೇಕು.
ಸೈಡಲ್ಲಿ ಕೈಯಲ್ಲೇ ಅನ್ಕೋಬೇಕು, ಹಾಗಾದರೆ ಎಲ್ಲ ಕಡೆನೂ ನೀಟಾಗಿ ಒಂದೇ ಲೆವೆಲಲ್ಲಿ ಇರ್ತವೆ. ನೋಡಿ, ಈ ಥರ ಮಾಡಿಕೊಂಡು ಮತ್ತೆ ಹಿಟ್ಟು ಖಾಲಿ ಆದಮೇಲೆ ಅದೇ ಕುಕ್ಕರಿಂದ ಮತ್ತೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಮತ್ತೆ ಕ್ಲೋಸ್ ಮಾಡಿಬಿಡ್ಬೇಕು. ಗಾಳಿಗೆ ತಣ್ಣಗಾಗ್ಬಿಡ್ಬಾರ್ದು ಅದನ್ನ. ಕೈಗೆ ನೀರು ಹಚ್ಕೊಂಡು ಮಾಡ್ಕೊಂಬಿಟ್ರೆ ಸ್ವಲ್ಪನೂ ಕೈಗೆ ಹಿಟ್ಟು ಕೈಗೆ ಅಂಟ್ಕೊಳ್ಳಲ್ಲ. ನಾನಿಲ್ಲಿ ರಾತ್ರಿ ಮಾಡ್ಕೋತಾ ಇದ್ದೀನಿ ಹಪ್ಪಳನ, ನನಗೆ ಬೆಳಗ್ಗೆ ಮಾಡ್ಕೊಳಕ್ಕಾಗಲ್ಲ ಅಂತ. ನೀವು ಬೇಕಿದ್ದರೆ ಬೆಳಗ್ಗೆ ಬಿಸಿಲಲ್ಲೇ ಆರಾಮ್ ಟೆರೆಸ್ ಟೆರೆಸ್ ಮೇಲೆ ಮಾಡ್ಕೋತಾನೆ ಬಿಸಿಲಿಗೆ ಒಣ ಹಾಕ್ಬೋದು.
ಗಾ ರಾತ್ರಿ ಬೇಕಾದರೂ ಮಾಡಿಕೊಂಡು ಈ ಥರ ಬೆಳಗ್ಗೆ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಬಿಟ್ರೆ ನಮಗೆ ಹಪ್ಪಳ ರೆಡಿ ಆಗಿಬಿಡುತ್ತೆ. ನೋಡಿ, ಒಣಗಿಸಿದ್ದೀನಿ. ಆ ಎರಡು ಕಪ್ ಅಕ್ಕಿಗೆ ನನಗೆ ನಲ್ವತ್ತು ಹಪ್ಪಳ ಆಗಿದ್ದಾವೆ. ನಾನು ಸ್ವಲ್ಪ ದೊಡ್ಡ ಸೈಜ್ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಸಣ್ಣ ಸೈಜ್ ಮಾಡ್ಕೊಂಡ್ರೆ ಒಂದು ಅರವತ್ತು ಹಪ್ಪಳ ಮಾಡ್ಕೋಬೋದು ಆರಾಮಾಗಿ. ನೋಡಿ, ಇಲ್ಲಿ ನಾನು ಕರಿದು ತೋರಿಸ್ತಾ ಇದ್ದೀನಿ. ಇದನ್ನು ಕರಿಬೇಕಾದ್ರೆ ಎಣ್ಣೆ ಮಾತ್ರ ತುಂಬ ಚೆನ್ನಾಗಿ ಕಾದಿರಬೇಕು. ಅಕ್ಕಿಯಲ್ಲಿ ಮಾಡಿರೋದ್ರಿಂದ ಹಪ್ಪಳ ಅಳ್ಕೋಬೇಕು ಅಂದರೆ ಎಣ್ಣೆ ತುಂಬ ಚೆನ್ನಾಗಿ ಕಾದಿರಬೇಕು. ನೋಡಿ ಇಲ್ಲಿ ನೋಡಿ ಕರಿದು ತೋರಿಸ್ತಾ ಇದ್ದೀನಿ. ಎಷ್ಟು ಸಣ್ಣಗಿರೋ ಹಪ್ಪಳ ಯಾವ ಥರ ಎಷ್ಟು ತ್ರಿಬ್ಬಲ್ ಅಲ್ಲ ನಾಲ್ಕರಷ್ಟು ದೊಡ್ಡ ಸೈಜ್ ಆಗುತ್ತೆ. ಫಸ್ಟ್ ಟೈಮ್ ಮಾಡಿಕೊಂಡ್ರು ಒಂಚೂರು ಕೆಡಲ್ಲ, ಅಷ್ಟು ಈಸಿಯಾಗಿ ಮಾಡ್ಕೋಬೋದು. ನೋಡಿದ್ರಲ್ಲ, ಇಷ್ಟು ಈಸಿಯಾಗಿರೋ ಹಪ್ಪಳದ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.